ಮಕ್ಕಳಿಗಾಗಿರಾಮಾಯಣ10. ಲಕ್ಷ್ಮಣ ಶೂರ್ಪನಖಿಯ ಕಿವಿ ಮತ್ತು ಮೂಗನ್ನು ತುಂಡರಿಸಿಬಿಟ್ಟ. ಯಮುನಾ ನದಿಯ ಸಮೀಪವಿದ್ದ ಚಿತ್ರಕೂಟದಿಂದ ಹೊರಟ ರಾಮ, ಸೀತೆ, ಲಕ್ಷ್ಮಣರು ಬಹಳ ದೂರ ನಡೆದು ದಂಡಕಾರಣ್ಯ ಎಂಬ ದಟ್ಟ ಕಾಡಿನಲ್ಲಿದ್ದ ಗೋದಾವರಿ ನದಿಯ ತೀರದ ಪಂಚವಟಿ ಎಂಬಲ್ಲಿ ಕುಟೀರವೊಂದನ್ನು ಕಟ್ಟಿಕೊಂಡು ವಾಸವಾಗಿರತೊಡಗಿದರು. ಒಮ್ಮೆ ಶ್ರೀರಾಮನನ್ನು ಕಂಡ shurpanakhi ಎಂಬ ರಾಕ್ಷಸಿಯೊಬ್ಬಳು ತಾನು ರಾವಣನ ಏಕೈಕ ಸಹೋದರಿ ಎಂದು ಅಹಂಕಾರದಿಂದ ಹೇಳಿಕೊಂಡು ಸುಂದರ ರೂಪದ ಯುವತಿಯಂತೆ ವೇಷ ಬದಲಿಸಿಕೊಂಡು ಬಂದು ತನ್ನನ್ನು ವಿವಾಹವಾಗುವಂತೆ ಕೇಳಿದಳು. ನನ್ನ ಕನ್ನಡ ಕತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. shurpanakhi ವಿವಾಹವಾಗುವಂತೆ ಕೇಳಿದಾಗ ಶ್ರೀರಾಮ ಏನು ಹೇಳಿದ ನೋಡೋಣ. ತನ್ನನ್ನು ವಿವಾಹವಾಗುವಂತೆ shurpanakhi ಕೇಳಿದಾಗ ಶ್ರೀರಾಮ ಮುಗುಳ್ನಗೆಯೊಂದಿಗೆ ತಮಾಷೆ ಎಂಬಂತೆ ಹೇಳಿದ, ಶೂರ್ಪನಖ, ನಾನು ಈಗಾಗಲೇ ವಿವಾಹಿತ. ಅಗೋ ಅಲ್ಲಿದ್ದಾಳಲ್ಲ ಒಬ್ಬ ಸುಂದರ ಯುವತಿ, ಅವಳೇ ನನ್ನ ಪತ್ನಿ ಸೀತಾ. ಇಲ್ಲಿ ನೋಡು, ಇವನು ನನ್ನ ತಮ್ಮ ಲಕ್ಷ್ಮಣ, ಇವನೂ ಕೂಡ ವಿವಾಹಿತ. ಆದರೆ ಇವನು ತನ್ನ ಪತ್ನಿಯನ್ನು ಕರೆತಂದಿಲ್ಲ. ಹಾಗಾಗಿ ಬೇಕಿದ್ದರೆ ನೀನಿವನನ್ನು ಕೇಳಬಹುದು. ಇದೇ ಉತ್ತಮವೆಂದುಕೊಂಡ shurpanakhi, ಹೇ ಲಕ್ಷ್ಮಣ, ನಿನ್ನಣ್ಣ ಹೇಳಿದ್ದನ್ನು ಕೇಳಿದೆಯಲ್ಲವೇ? ನನ್ನನ್ನು ವಿವಾಹವಾಗು, ಆನಂದವಾಗಿರೋಣ ಎಂದಳು. ಲಕ್ಷ್ಮಣನಿಗೂ ತಮಾಷೆ ಎನಿಸಿ, ನೋಡಮ್ಮ shurpanakhi, ನಾನು ಶ್ರೀರಾಮನ ಪಾದಸೇವಕ, ಅವನ ಆದೇಶವೇ ನನ್ನ ಕರ್ತವ್ಯ. ನೀನು ನನ್ನನ್ನು ವಿವಾಹವಾದರೆ ನೀನು ಕೂಡ ಸೇವಕಿಯಾಗಬೇಕಾಗುತ್ತದೆ. ಇನ್ನು ಕೆಲವೇ ವರ್ಷಗಳಲ್ಲಿ ಶ್ರೀರಾಮ ರಾಜನಾಗಲಿದ್ದಾನೆ. ನೀನು ಅವನನ್ನು ವಿವಾಹವಾಗುವುದರಿಂದ ಮಹಾರಾಣಿಯಾಗಬಹುದು. ಹೀಗಾಗಿ ನೀನು ಅವನನ್ನೇ ವಿವಾಹವಾಗುವುದು ಉತ್ತಮ ಎಂದ. shurpanakhi ಪುನಃ ರಾಮನ ಕಡೆ ತಿರುಗಿ ಒತ್ತಾಯಪೂರ್ವಕವಾಗಿ, ರಾಮ, ನನ್ನನ್ನು ಮದುವೆಯಾಗು. ನಾನು ಸೀತೆಯ ಬಗ್ಗೆ ಕೋಪಗೊಳ್ಳುವ ಮೊದಲು ನನ್ನನ್ನು ವಿವಾಹ ಮಾಡಿಕೋ ಎಂದಳು. ಶ್ರೀರಾಮ ತಿರಸ್ಕರಿಸಿದ. ಕೋಪಗೊಂಡ shurpanakhi ಸೀತೆಯ ಕಡೆ ದ್ವೇಷದಿಂದ ಆಕ್ರಮಣ ಮಾಡಲು ಮುಂದಾದಳು. ಕೂಡಲೇ ಲಕ್ಷ್ಮಣ ತನ್ನ ಖಡ್ಗವನ್ನು ಹೊರಸೆಳೆದು ಶೂರ್ಪನಖಿಯ ಕಿವಿ ಮತ್ತು ಮೂಗನ್ನು ಕತ್ತರಿಸಿಬಿಟ್ಟ. ಅವಳ ರಕ್ಕಸರೂಪ ಗೋಚರಿಸುತ್ತಿತ್ತು ಈಗ. ಓ ಎಂದು ಕಿರುಚಾಡುತ್ತಾ ಓಡಿದಳು. ನೋವು, ಕೋಪ, ಅಸಹಾಯಕತೆ ಮತ್ತು ದ್ವೇಷದಿಂದ ಜೋರಾಗಿ ಕಿರುಚುತ್ತಾ ತನ್ನ ಅಣ್ಣ ಖರನ ಬಳಿ ಓಡಿಹೋಗಿ, ಆ ರಾಮ ಲಕ್ಷ್ಮಣರು ನನ್ನನ್ನು ಅವಮಾನಿಸಿದ್ದಾರೆ. ನನಗೆ ಅವಳು ಆ ಸೀತೆಯ ರಕ್ತ ಕುಡಿಯಬೇಕು. ರಾಮ ಲಕ್ಷ್ಮಣರ ಶಿರ ಕಡಿದು ತಂದುಕೊಡು ನನಗೆ. ನನ್ನ ಪ್ರೀತಿಯ ಅಣ್ಣ, ನನ್ನಾಸೆಯನ್ನು ನೀನು ಪೂರೈಸಿಕೊಡಲೇಬೇಕು ಎಂದು ಖರನನ್ನು ಆಗ್ರಹಿಸಿದಳು. ತನ್ನ ಪ್ರೀತಿಯ ತಂಗಿಯ ಪರಿಸ್ಥಿತಿಯನ್ನು ಕಂಡ ಖರ ಕೋಪದಿಂದ ಕನಲಿ ತನ್ನ ಶಿಷ್ಯರಾಗಿದ್ದ 14 ರಾಕ್ಷಸರನ್ನು ಕರೆದು ರಾಮ ಲಕ್ಷ್ಮಣರನ್ನು ಕೊಂದು ಬರುವಂತೆ ಆದೇಶ ಕೊಟ್ಟು ಕಳಿಸಿದ. ಕೆಲವೇ ಕ್ಷಣಗಳಲ್ಲಿ ಎಲ್ಲ 14 ಜನ ರಾಕ್ಷಸರು ಸತ್ತು ಬಿದ್ದಿದ್ದರು. ಶ್ರೀರಾಮ ಅವರನ್ನೆಲ್ಲ ಕ್ಷಣ ಮಾತ್ರದಲ್ಲಿ ತರಿದು ಹಾಕಿಬಿಟ್ಟಿದ್ದ.
ಇನ್ನಷ್ಟು ರೋಷಗೊಂಡ ಖರ ರಕ್ಕಸರ ದೊಡ್ಡ ಸೈನ್ಯವೊಂದನ್ನು ತೆಗೆದುಕೊಂಡು ತನ್ನ ಸಹೋದರಿಗೆ ರಾಮನ ತಲೆಯನ್ನು ಉಡುಗೊರೆಯಾಗಿ ನಿನಗೆ ನೀಡುವೆನೆಂದು ಆಶ್ವಾಸನೆ ಕೊಟ್ಟು ಹೊರಟ. ಅವರೆಲ್ಲರೂ ಅತ್ಯಂತ ಭೀಕರವಾಗಿ ಶ್ರೀರಾಮನೊಂದಿಗೆ ಹೋರಾಟ ನಡೆಸತೊಡಗಿದರು. ಲಕ್ಷ್ಮಣ ಸೀತೆಯ ರಕ್ಷಣೆಗೆ ನಿಂತಿದ್ದ. ಶ್ರೀರಾಮನೊಬ್ಬನೇ ಸುಲಭವಾಗಿ ಆ ಸೈನ್ಯದಲ್ಲಿದ್ದ ಎಲ್ಲ ರಾಕ್ಷಸರನ್ನು ಅಲ್ಲದೆ ಖರ ಮತ್ತು ದೂಷಣರನ್ನೂ ಕೊಂದು ಹಾಕಿಬಿಟ್ಟ. ತಕ್ಷಣ ಆಕಾಶದಿಂದ ಹೂಮಳೆ ಸುರಿಯತೊಡಗಿತು. ದಂಡಕಾರಣ್ಯಕ್ಕೆ ಕಂಟಕರಾಗಿದ್ದ ಈ ರಕ್ಕಸರನ್ನು ನಾಶಗೊಳಿಸಿ ದಂಡಕಾರಣ್ಯಕ್ಕೆ ಶಾಂತಿ ನೆಮ್ಮದಿ ತಂದುಕೊಟ್ಟಿದ್ದರಿಂದ ಸಂತೋಷಗೊಂಡಿದ್ದ ಋಷಿಮುನಿಗಳು ಹಾಗೂ ದೇವತೆಗಳು ಮೇಲಿನಿಂದ ಪುಷ್ಪವೃಷ್ಟಿ ಮಾಡಿದ್ದರು. ರಾಮ ಅಷ್ಟು ದೊಡ್ಡ ಸೈನ್ಯದೊಂದಿಗೆ ಏಕಾಂಗಿಯಾಗಿ ಹೋರಾಡಿ ಸುಲಭವಾಗಿ ಗೆದ್ದಿದ್ದನ್ನು ಕಂಡ ಸೀತೆ ಮತ್ತು ಲಕ್ಷ್ಮಣರು ಸಂತೋಷಗೊಂಡಿದ್ದರು. ಶ್ರೀರಾಮನ ಶೂರತ್ವವನ್ನು ಕಂಡ shurpanakhi ಸೀದಾ ಶ್ರೀಲಂಕೆಗೆ ಹೋಗಿ ರಾವಣನ ಆಸ್ಥಾನಕ್ಕೆ ಬಂದಳು. ಆ ಸಮಯದಲ್ಲಿ ರಾವಣ ತನ್ನ ಮಂತ್ರಿಮಂಡಲದೊಂದಿಗೆ ಒಂದು ಪ್ರಮುಖವಾದ ಚರ್ಚೆಯಲ್ಲಿದ್ದ. shurpanakhi ಜೋರಾಗಿ ನಾಟಕೀಯವಾಗಿ ಕಿರುಚುತ್ತಾ ಮೂಗನ್ನು ಕೈಯಿಂದ ಮುಚ್ಚಿಕೊಳ್ಳಲು ಪ್ರಯತ್ನಿಸುತ್ತಾ ಆಸ್ಥಾನವನ್ನು ಪ್ರವೇಶಿಸಿದಳು. ತನ್ನ ಪ್ರೀತಿಯ ತಂಗಿಯ ಈ ಭೀಕರ ಸ್ಥಿತಿಯನ್ನು ಕಂಡ ರಾವಣ ಬೆಚ್ಚಿ ಆತಂಕದಲ್ಲಿ ಬಿದ್ದ. ಅವನೇನಾದರೂ ಕೇಳುವ ಮುಂಚೆಯೇ shurpanakhi, ಅಣ್ಣ ರಾವಣ, ನಮ್ಮ ಎಲ್ಲ ರಕ್ಕಸರು ಸಾಯಿಸಲ್ಪಟ್ಟಿದ್ದಾರೆ. ಜೊತೆಗೆ ನಮ್ಮ ಸಹೋದರರು ಖರ ಮತ್ತು ದೂಷಣ ಕೂಡ ಸಾಯಿಸಲ್ಪಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣ ಯಾರು ಗೊತ್ತೇ ಅಣ್ಣ? ಒಬ್ಬನೇ ಒಬ್ಬ ಮನುಷ್ಯ, ರಾಮ ಎಂದು ಹೇಳಲ್ಪಡುವ ಈತ ಒಬ್ಬನೇ ನಮ್ಮ 14,000 ರಕ್ಕಸರನ್ನು, ನಮ್ಮ ಸಹೋದರರನ್ನು ಸಾಯಿಸಿದ್ದಾನೆ. ಅವನು ಬಾಣ ಬಿಟ್ಟರೆ ಹೇಗನ್ನಿಸುತ್ತಿತ್ತೆಂದರೆ ಬಾಣಗಳ ಮಳೆಯೇ ಸುರಿಯುತ್ತಿದೆ ಅನ್ನಿಸುತ್ತಿತ್ತು. ನೀನು ನೋಡಿದರೆ ಇಲ್ಲಿ ಐಷಾರಾಮಿ ಜೀವನ ನಡೆಸುತ್ತಿದ್ದಿ. ನಿನ್ನ ಸಹೋದರರ ಮರಣದ ಬಗ್ಗೆ ಕೂಡ ನಿನಗೆ ಯಾವುದೇ ಕಳವಳ ಇಲ್ಲವಲ್ಲ, ಯಾಕಣ್ಣ ಹೀಗೆ ಎಂದಳು. ಸಹೋದರಿ, ನಿನಗೆ ಈ ಪರಿಸ್ಥಿತಿ ತಂದವರು ಯಾರು, ಯಾಕೆ ಗರ್ಜಿಸಿದ. ಈಗ shurpanakhi ಕುತಂತ್ರಿತನದಿಂದ, ಅಣ್ಣ, ಆ ರಾಮನಿಗೆ ಅತ್ಯಂತ ಸುಂದರ ಹೆಂಡತಿಯೊಬ್ಬಳಿದ್ದಾಳೆ. ಅವಳ ಹೆಸರು ಸೀತೆ. ನಾನು ಅವಳನ್ನು ನಿನಗಾಗಿ ಉಡುಗೊರೆಯಾಗಿ ತಂದುಕೊಡಬೇಕೆಂದುಕೊಂಡು ಪ್ರಯತ್ನಿಸಿದೆ. ಕೋಪಗೊಂಡ ರಾಮ ಅವನ ತಮ್ಮ ಲಕ್ಷ್ಮಣನಿಗೆ ನನ್ನ ಕಿವಿ ಮತ್ತು ಮೂಗುಗಳನ್ನು ಕತ್ತರಿಸುವಂತೆ ಆದೇಶಿಸಿದ. ಲಕ್ಷ್ಮಣ ನನಗೆ ಈ ಸ್ಥಿತಿ ತಂದಿಟ್ಟಿದ್ದಾನೆ. ಅವಳ ಉದ್ದೇಶ ರಾಮ ಲಕ್ಷ್ಮಣ ಇಬ್ಬರ ಮೇಲೂ ತನ್ನಣ್ಣನನ್ನು ರೊಚ್ಚಿಗೇಳಿಸುವುದೇ ಆಗಿತ್ತು. ನನ್ನ ಸಂತೋಷದ ಉದ್ದೇಶಕ್ಕಾಗಿ ನೀನು ಈ ಪರಿಸ್ಥಿತಿ ತಂದುಕೊಂಡಿರುವೆ ಅಲ್ಲವೇ ಸಹೋದರಿ ಎಂದ ರಾವಣ. ನಾನಷ್ಟೇ ಅಲ್ಲ, ಇದೇ ಉದ್ದೇಶಕ್ಕಾಗಿ ನಮ್ಮ ಸಹೋದರರಾದ ಖರ ದೂಷಣರಲ್ಲದೆ ನಮ್ಮ ದೊಡ್ಡ ಸೈನ್ಯ ತಮ್ಮ ಪ್ರಾಣ ಕಳೆದುಕೊಂಡಿದ್ದಾರೆ ಅಣ್ಣ. ರಾವಣನ ಕೋಪವನ್ನು ಪ್ರಚೋದಿಸುತ್ತಾ ಹೇಳುತ್ತಾ ಹೋದಳು shurpanakhi. ನೀನು ರಾಮನಿಗಿಂತ ಶೂರ, ಶಕ್ತಿವಂತ. ಅವನ ಹೆಂಡತಿ ಸೀತೆಯನ್ನು ಅಪಹರಿಸಿ ನೀನೇ ಅವಳನ್ನಿಟ್ಟುಕೋ.
ಆಗ ಮಾತ್ರ ರಾಮನ ಕುಕೃತ್ಯಗಳಿಗೆ ಅವನ ಮೇಲೆ ಪ್ರತೀಕಾರ ತೀರಿಸಿಕೊಂಡಂತಾಗುತ್ತದೆ ಅಣ್ಣ. ರಾವಣನಿಗೆ ತಾನು ಸೀತಾ ಸ್ವಯಂವರಕ್ಕೆ ಹೋಗಿದ್ದು, ಸೋತು ಹಿಂತಿರುಗಿದ್ದು, ಇತರ ರಾಜ ಮಹಾರಾಜರ ಎದುರು ತನಗೆ ಅಪಮಾನವಾಗಿದ್ದು, ಅದಕ್ಕಿಂತ ಹೆಚ್ಚಾಗಿ ಸೀತೆಯ ಅಪರೂಪದ ಸೌಂದರ್ಯಕ್ಕೆ ತಾನು ಮನಸೋತಿದ್ದು, ಅವಳನ್ನು ಕಳೆದುಕೊಂಡದ್ದು, ಯಾವುದನ್ನೂ ತಾನು ಮರೆತಿಲ್ಲ ಎಂಬುದು ಎಲ್ಲ ನೆನಪಾಗಿ ಈಗ ಪುನಃ ಪಡೆದುಕೊಳ್ಳಲು ಇದು ತಕ್ಕ ಸಮಯ ಎಂದು ಅವನ ಕೆಟ್ಟ ಮನಸ್ಸು ಆಲೋಚಿಸಿ ಸೀತೆಯನ್ನು ಅಪಹರಿಸುವ ನಿರ್ಧಾರ ಕೈಗೊಂಡ. ಮಾರನೆಯ ಬೆಳಿಗ್ಗೆಯೇ ರಾವಣ ತನ್ನ ಪುಷ್ಪಕ ವಿಮಾನವೇರಿ ಹೊರಟ. ರಾವಣ ಎಲ್ಲಿಗೆ ಹೋದ, ಮುಂದೆ ಏನೇನು ಮಾಡಿದ, ಮುಂದೇನಾಯಿತು ಕತೆ ಎಂಬುದನ್ನು ಭಾಗ 11ರಲ್ಲಿ ನೋಡೋಣ. ಮುಂದಿನ ಭಾಗಕ್ಕಾಗಿ ನಿರೀಕ್ಷಿಸಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.